ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕಾಂಗ್ರೆಸ್ ಸರ್ಕಾರದಲ್ಲಿ ಮೂಡಾ ಹಗರಣ ಆಯಿತು, ಆನಂತರ ವಾಲ್ಮೀಕಿ ಹಗರಣ ಆಯಿತು, ಆನಂತರ ಅಬಕಾರಿ ಹಗರಣ ಆಯಿತು, ಈಗ ಮತ್ತೊಂದು ಹಗರಣ ಬೆಳಕಿಗೆ ಬಂದಿದೆ. ಸರ್ಕಾರ ಸಾರ್ವಜನಿಕರ ಜಾಗವನ್ನೂ ಕೂಡ ಬಿಡ್ತಾ ಇಲ್ಲ. ಅದರಲ್ಲೂ ಕೂಡ ಸ್ಮಶಾನದ ಜಾಗವನ್ನು ಸರ್ಕಾರ ಕಬಳಿಸಿದೆ. ಆನಂತರ ಹಾಸ್ಟೆಲ್ ಮಾಡಬೇಕು ಅಂತ ಇದ್ದಂತಹ ಜಾಗವನ್ನು ಸರ್ಕಾರ ಕಬಳಿಸಿದೆ. ಆನಂತರದಲ್ಲಿ ಹಿಂದುಳಿದ ವರ್ಗದವರ ಹಾಸ್ಟೆಲ್ ಮಾಡುವಂತಹ ಜಾಗವನ್ನೂ ಕೂಡ ಸರ್ಕಾರ ನುಂಗಿ ನೀರು ಕುಡಿದಿದೆ. ಹಾಗಾದರೆ ಗೆಳೆಯರೆ, ಈ ಎಲ್ಲ ಹಗರಣಗಳ ಮಧ್ಯ ಈ ಹಗರಣ ಬೆಳಕಿಗೆ ಬಂದಿದ್ದು ಹೇಗೆ ಮತ್ತು ಏನಿದು ಭೂಮಿಯ ಹಗರಣ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ Dk Shivakumar ಅವರು ಒಂದು ದೊಡ್ಡ ಕನಸನ್ನು ಕಟ್ಕೊಂಡಿದ್ದಾರೆ. ಏನು ಆ ಕನಸು ಅಂದರೆ, ಕಾಂಗ್ರೆಸ್ನಲ್ಲಿ ತಮ್ಮ ಅಧಿಕಾರದ ಅವಧಿಯಲ್ಲಿ ಅಂದರೆ KPCC ಅಧ್ಯಕ್ಷನಾಗಿರುವಂತಹ ಟೈಮ್ನಲ್ಲಿ ನೂರು ಕಾಂಗ್ರೆಸ್ ಭವನಗಳನ್ನು ಉದ್ಘಾಟನೆ ಮಾಡಬೇಕು, ಅದನ್ನು ಕೂಡ Rahul Gandhi ಅವರ ಕಡೆಯಿಂದ ಉದ್ಘಾಟನೆ ಮಾಡಿಸಬೇಕು. ಆ ನಂತರದಲ್ಲಿ ತನ್ನ ಪ್ರತಿಷ್ಠೆಯನ್ನು ಇನ್ನೂ ಸ್ವಲ್ಪ ಹೆಚ್ಚಿಗೆ ಮಾಡಿಕೊಳ್ಳಬೇಕು ಅನ್ನೋದು Dk Shivakumar ಅವರ ಕನಸು. Dk Shivakumar ಅವರ ಕನಸು ಓಕೆ, ಅದೆಲ್ಲವೂ ಕೂಡ ಸರಿ. ಕಾಂಗ್ರೆಸ್ ಭವನ ನಿರ್ಮಾಣ ಆಗ್ತಾ ಇದ್ದಾವೆ, ಕಾಂಗ್ರೆಸ್ ಭವನ ನಿರ್ಮಾಣ ಆಗಲಿ, ಆದರೆ ಅದು ಯಾರ ದುಡ್ಡಲ್ಲಿ ಆಗಬೇಕು? ಅದು ಕಾಂಗ್ರೆಸ್ ಪಕ್ಷದ ದುಡ್ಡಲ್ಲಿ ಆಗಬೇಕು. ಆದರೆ ಈಗ ಇವರು ಸರ್ಕಾರಿ ಭೂಮಿಗಳನ್ನು ಕಬಳಿಸ್ತಾ ಇದ್ದಾರೆ. ಅದು ಹೇಗೆ ಎತ್ತ ಅನ್ನೋದರ ಎಲ್ಲ ವಿವರಗಳನ್ನು ನಿಮಗೆ ವಿತ್ ಡಾಕ್ಯುಮೆಂಟ್ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಮೊದಲನೇದಾಗಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಜಾಗವನ್ನು ಕಬಳಿಸಿದ್ದಾರೆ. ಆನಂತರ ಚಿಕ್ಕಬಳ್ಳಾಪುರದಲ್ಲಿ ಕಬಳಿಸಿದ್ದಾರೆ. ಮುಧೋಳದಲ್ಲಿ ಪಂಚಾಯಿತಿನ ಆಫೀಸ್ನ ಜಾಗವನ್ನೂ ಕೂಡ ಇವರು ಬಿಟ್ಟಿಲ್ಲ. ಆನಂತರ ಚಾಮರಾಜನಗರದಲ್ಲಿ ಹಿಂದುಳಿದ ವರ್ಗಕ್ಕೆ ಸ್ಮಶಾನಕ್ಕಾಗಿ ಇಟ್ಟಂತಹ ಮೀಸಲಾಗಿ ಇಟ್ಟಂತಹ ಜಾಗವನ್ನೂ ಕೂಡ ಇವರು ಕಬಳಿಸಿದ್ದಾರೆ. ಏನಿದು ಅನ್ನೋದನ್ನ ಒನ್ ಬೈ ಒನ್ ನೋಡ್ತಾ ಹೋಗೋಣ ಗೆಳೆಯರೆ. ಮೊದಲನೇದಾಗಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಗೆ ಸೇರಿದಂತಹ ಅಂದರೆ ಸರ್ಕಾರಕ್ಕೆ ಸೇರಿದಂತಹ ಸುಮಾರು ಮುಕ್ಕಾಲು ಎಕರೆ ಜಾಗವನ್ನು ಸರ್ಕಾರ ಯಾರಿಗೂ ಗೊತ್ತಾಗದ ಹಾಗೆ ಕಬಳಿಸಿದೆ. ಏನಿದು ಅಂತ ನೋಡ್ತಾ ಹೋಗೋದಾದರೆ ಗೆಳೆಯರೆ, ಯಾವುದಾದರೂ ಸಾರ್ವಜನಿಕ ಉದ್ದೇಶಿತವಾಗಿ ಅಂದರೆ ಯಾವುದೋ ಒಂದು ಹಾಸ್ಟೆಲ್ ಕಟ್ಟಬೇಕು ಅಥವಾ ಸ್ಕೂಲ್ ಕಟ್ಟಬೇಕು ಅಥವಾ ಪಾರ್ಕ್ ನಿರ್ಮಾಣ ಮಾಡಬೇಕು ಅಥವಾ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಬೇಕು, ಸ್ಮಶಾನ ನಿರ್ಮಾಣ ಮಾಡೋದಕ್ಕೆ ಅಂದರೆ ಸಾರ್ವಜನಿಕ ಉದ್ದೇಶಕ್ಕಾಗಿ ಮೀಸಲಿಟ್ಟಂತಹ ಜಾಗವನ್ನು ಯಾರಾದರೂ ಪರ್ಚೇಸ್ ಮಾಡಬೇಕು ಅಥವಾ ಯಾವುದಾದ್ರು ಕಂಪನಿಗೆ ಕೊಡಬೇಕು ಅಥವಾ ಸರ್ಕಾರನೇ ಅದನ್ನು ಪರ್ಚೇಸ್ ಮಾಡಬೇಕು ಅಥವಾ ಯಾವುದೋ ಒಂದು ಪಕ್ಷ ಪರ್ಚೇಸ್ ಮಾಡಬೇಕು ಅಂದರೆ ಅದನ್ನು ಸಾರ್ವಜನಿಕ ಹರಾಜಿನ ಮುಖಾಂತರವಾಗಿ ಅದನ್ನು ಪರ್ಚೇಸ್ ಮಾಡಬೇಕು. ಆದರೆ ಧಾರವಾಡದಲ್ಲಿ ಏನಾಗಿದೆ ಅಂದರೆ ಇಲ್ಲಿನ ಸಚಿವರುಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಎಲ್ಲರೂ ಕೂಡ ಪಾಲಿಕೆಗೆ ರೆಕಮೆಂಡೇಶನ್ ಕೊಡ್ತಾರೆ. ಪಾಲಿಕೆಗೆ ರೆಕಮೆಂಡೇಶನ್ ಕೊಟ್ಟ ನಂತರದಲ್ಲಿ ಪೌರಾಡಳಿತ ಇಲಾಖೆ ನೇರವಾಗಿ ಸಚಿವ ಸಂಪುಟದಲ್ಲಿ ಕಡಿಮೆ ಬೆಲೆಗೆ ಆ ಒಂದು ಭೂಮಿಯನ್ನು ಕಾಂಗ್ರೆಸ್ಗೆ ಪರ್ಚೇಸ್ ಅಂದರೆ ಕಾಂಗ್ರೆಸ್ಗೆ ಮಾರಿಬಿಟ್ಟಿದೆ. ಗೆಳೆಯರೆ, ಇದು ಒಂಥರ ಹೆಂಗಾಯಿತು ಅಂದರೆ ಈ ಸಾರ್ವಜನಿಕ ಹರಾಜು ಆದಾಗ ಆ ಭೂಮಿಗೆ ಕೋಟಿ ಕೋಟಿ ಹಣ ಬರುತ್ತೆ. ಆದರೆ ಇವರು ತಮ್ಮ ಬಾಯಿಗೆ ಬಂದ ಹಾಗೆ ರೇಟನ್ನು ಅವರೇ ಮೆನ್ಷನ್ ಮಾಡಿದ್ದಾರೆ. ಆ ರೇಟನ್ನು ಮೆನ್ಷನ್ ಮಾಡಿಬಿಟ್ಟು ಅದನ್ನು ಆಲ್ರೆಡಿ ಜ ಫೆಬ್ರವರಿ ಇಪ್ಪತ್ತೈದನೇ ತಾರೀಕು ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ಅದನ್ನು ಮಂಜೂರು ಕೂಡ ಮಾಡಿ ಆಗಿದೆ. ಏನ್ರಿ ಇದು, ಸರ್ಕಾರದ ದುಡ್ಡು ಅಥವಾ ಸರ್ಕಾರದ ದುಡ್ಡಿನಲ್ಲಿ ಇವರು ಕಾಂಗ್ರೆಸ್ ಭವನವನ್ನು ನಿರ್ಮಾಣ ಮಾಡ್ತಾರೆ. ಅದು ಕೂಡ ಸರ್ಕಾರ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಇಟ್ಟಂತಹ ಜಾಗದಲ್ಲಿ ಇವರು ಕಾಂಗ್ರೆಸ್ ಭವನ ನಿರ್ಮಾಣ ಮಾಡ್ತಾರೆ, ಅದು ಕೂಡ ಕಡಿಮೆ ದುಡ್ಡು. ಅಂದರೆ ಇವರಿಗೆ ಏನು ಹೇಳಬೇಕನ್ನೋದು ಅರ್ಥ ಆಗ್ತಾ ಇಲ್ಲ. ಇದಕ್ಕೆ ಖುದ್ದು ಸಚಿವರುಗಳೇ ಅನುಮೋದನೆಯನ್ನು ಕೊಡ್ತಾರೆ, ಸಿ ಎಂ ಅವರು ಅನುಮೋದನೆಯನ್ನು ಕೊಡ್ತಾರೆ, ಇನ್ನು ಡಿ ಸಿ ಎಂ ಅವರ ಕನಸು ಅವರು ಅನುಮೋದನೆಯನ್ನು ಕೊಡಬೇಕು. ಆದರೆ ಆ ಮುಕ್ಕಾಲು ಎಕರೆ ಜಾಗ ಕೋಟಿ ಕೋಟಿ ಬೆಲೆ ಬಾಳುವಂತಹ ಜಾಗ ಅದು. ಹುಬ್ಬಳ್ಳಿಯ ಒಂದು ಹೃದಯ ಭಾಗದಲ್ಲಿ ಆ ಜಾಗ ಇದೆ. ಆ ಜಾಗವನ್ನು ಇವರು ಕೆಲವೇ ಕೆಲವು ಲಕ್ಷಗಳಿಗೆ ಕಾಂಗ್ರೆಸ್ ಪರ್ಚೇಸ್ ಮಾಡುತ್ತೆ ಅಂದರೆ ಇವ್ರಿಗೆ ಏನು ಹೇಳಬೇಕು ಅರ್ಥ ಆಗ್ತಾ ಇಲ್ಲ. ಕೇವಲ ಹುಬ್ಬಳ್ಳಿಯಲ್ಲಿ ಮಾತ್ರ ಅಲ್ಲ ಗೆಳೆಯರೆ, ಚಿಕ್ಕಬಳ್ಳಾಪುರದಲ್ಲಿಯೂ ಕೂಡ ಹೀಗೆ ಇದೆ. ಚಿಕ್ಕಬಳ್ಳಾಪುರದಲ್ಲಿ ನಂದಿ ಹೋಬಳಿಗೆ ಬರುವಂತಹ ಒಂದು ಗ್ರಾಮದಲ್ಲಿ ಇವರು ಕೇಳಿದ್ದು ಎಷ್ಟು, ಮುಕ್ಕಾಲು ಎಕರೆ ಜಾಗವನ್ನು ಕೇಳಿದ್ರು. ಆದರೆ ಕಂದಾಯ ಇಲಾಖೆ ಏನು ಮಾಡುತ್ತೆ, ಇವರಿಗೆ ಬೇರೆ ಒಂದು ಹಳ್ಳಿಯಲ್ಲಿ ಇವರು ಕೇಳಿದ್ದಕ್ಕಿಂತ ಡಬಲ್ ಜಾಗವನ್ನು ಫ್ರೀಯಾಗಿ ಕೊಟ್ಟಾರೆ. ಇಲ್ಲಿ ಆದರೆ ಓಕೆ, ಒಂದಷ್ಟು ಲಕ್ಷಗಳು ಬಂದಿದೆ ಹುಬ್ಬಳ್ಳಿಯಲ್ಲಿ ಅನ್ಬೋದು, ಆದರೆ ಅಲ್ಲಿ ಫ್ರೀ ಆಗಿರುವಂತಹ ಸರ್ಕಾರಿ ಜಾಗ ಕಾಂಗ್ರೆಸ್ಗೆ ಸಿಕ್ಕಿದೆ. ಏನು ಹೇಳಬೇಕು ಇವರಿಗೆ, ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಏನೂ ಇಲ್ವಾ? ಇನ್ನು ಮುಧೋಳದ ಕತೆಗೆ ಬರ್ತೀನಿ ಗೆಳೆಯರೆ. ಮುಧೋಳದಲ್ಲಿ ಎಂಥ ನಾಚಿಕೆಗೇಡಿನ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಅಂದರೆ, ಅಲ್ಲಿದ್ದಂತಹ ಗ್ರಾಮ ಪಂಚಾಯಿತಿ ಆಫೀಸನ್ನು ಇವರು ಕಾಂಗ್ರೆಸ್ ಭವನ ನಿರ್ಮಾಣ ಮಾಡ್ತಾ ಇದ್ದಾರೆ. ಅಲ್ಲಿ ಆ ಜಾಗವನ್ನು ಕೇಳಿದ್ದಾರೆ. ಆ್ಯಕ್ಚುಲಿ ಆ ರೀತಿಯಾಗಿ ಕೊಡೋದಕ್ಕೆ ಬರೋದೇ ಇಲ್ಲ. ಏನು ಅಂದರೆ ಭೂ ಮಂಜೂರಾತಿ ಕಾಯ್ದೆಯ ಅನ್ವಯ ಇವ್ರು ಯಾರು ಕೂಡ ಈ ರೀತಿಯಾಗಿ ಬೇಕಾಬಿಟ್ಟಿಯಾಗಿ ಸರ್ಕಾರಿ ಜಾಗವನ್ನು ತಮ್ಮ ಪಕ್ಷಕ್ಕೋ ರಾಜಕೀಯ ಪಕ್ಷಕ್ಕೆ, ಅಂದರೆ ಯಾವುದೇ ರಾಜಕೀಯ ಪಕ್ಷಕ್ಕೂ ಕೂಡ ಆ ಒಂದು ಜಾಗಗಳನ್ನು ಕೊಡೋದಕ್ಕೆ ಬರೋದಿಲ್ಲ. ಇವರು ನೋಡಿದ್ರೆ ಬೇಕಾಬಿಟ್ಟಿಯಾಗಿ ಆ ಭೂ ಮಂಜೂರಾತಿ ಕಾಯ್ದೆ ಏನಿದೆಯಲ್ಲ ಅದನ್ನೇ ಬದಲಾಯಿಸಕ್ಕೆ ಹೋಗಿದ್ದಾರೆ. ಆಲ್ರೆಡಿ ಈಗ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಮತ್ತು ಕಂದಾಯ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡರು ಇದಕ್ಕೆ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಭೂ ಮಂಜೂರಾತಿ ಕಾಯ್ದೆಯನ್ನು ಸಡಲಗೊಳಿಸೋದಕ್ಕೆ. ಎದಕ್ಕೆ? ಯಾರಿಗಾದ್ರೂ ಜನರಿಗೆ ಉಪಯೋಗ ಆಗೋದಕ್ಕೆ ಸಡಲುಗೊಳಿಸ್ತಾ ಇದ್ದಾರಾ? ಇಲ್ಲ, ಇವರ ಕಾಂಗ್ರೆಸ್ ಭವನ ನಿರ್ಮಾಣಕ್ಕೆ ಇವರು ಅದನ್ನು ಸಡಿಲುಗೊಳಿಸ್ತಾ ಇದ್ದಾರೆ. ಇನ್ನು ಚಾಮರಾಜನಗರದ ಕತೆ ಅಂತೂ ಕೇಳಿದ್ರೆ ಮೈಯೆಲ್ಲ ಉರಿಯುತ್ತೆ. ಚಾಮರಾಜನಗರದಲ್ಲಿ ಒಂದು ಮುಕ್ಕಾಲು ಎಕರೆ ಜಾಗವನ್ನು ಅಲ್ಲಿ ಹಿಂದುಳಿದ ವರ್ಗದ ಸ್ಮಶಾನಕ್ಕಾಗಿ ಮೀಸಲಿಟ್ಟಿದ್ದಾರೆ. ಅಲ್ಲಿ ಹಿಂದುಳಿದ ಸಮುದಾಯದ ಒಂದಷ್ಟು ಸ್ಮಶಾನಗಳ ನಿರ್ಮಾಣ ಆಗಬೇಕು, ಸ್ಮಶಾನ ಜಾಗ ಅದು. ಅಂತಹ ಜಾಗದಲ್ಲಿ ಹೋಗಿ ಇವರು ಕಾಂಗ್ರೆಸ್ ಭವನವನ್ನು ನಿರ್ಮಾಣ ಮಾಡ್ತಾರಂತೆ. ಇವರಿಗೆ ಏನು ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಏನೂ ಇಲ್ವಾ? ಯಾವ ರೀತಿಯಾಗಿ ಇವರಿಗೆ ಉಗಿಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ ಗೆಳೆಯರೆ. ಆನಂತರ ಈಗ ಹುಬ್ಬಳ್ಳಿ ಧಾರವಾಡದ ವಿಚಾರವಾಗಿ ಹೈಕೋರ್ಟ್ನಲ್ಲಿ ಹುಬ್ಬಳ್ಳಿ ಧಾರವಾಡದ ಪಾಲಿಕೆ ಸದಸ್ಯರು ಒಂದು ಕೇಸನ್ನು ಹಾಕಿದ್ದಾರೆ. ಆ ಕೇಸು ಮುಗಿಯುವವರೆಗೂ ಅಲ್ಲಿ ಯಾವುದೇ ಕಾಂಗ್ರೆಸ್ ಭವನ ನಿರ್ಮಾಣ ಆಗೋದಿಲ್ಲ ಮತ್ತು ಆ ಒಂದು ಮಂಜೂರಾತಿಗೆ ಈಗ ಹೈಕೋರ್ಟ್ ಸ್ಟೇಯನ್ನು ಕೊಟ್ಟಿದೆ. ಒಟ್ಟಾರೆಯಾಗಿ ಇವರು ಮಾಡೋದಕ್ಕೆ ಹೊರಟಿರುವಂಥ ನಾಚಿಕೆಗೇಡಿನ ಕೆಲಸ ಈಗ ಜನರಿಗೆ ಗೊತ್ತಾಗಿದೆ. ನೋಡಿ, ಫೆಬ್ರವರಿಯಲ್ಲಿ ಎಲ್ಲಾನು ಇವರು ಅನುಮೋದನೆ ಮಾಡಿಕೊಂಡು ಶುರು ಮಾಡಿಬಿಟ್ಟಿದ್ದಾರೆ ಕಾಂಗ್ರೆಸ್ ಭವನವನ್ನು ನಿರ್ಮಾಣ ಮಾಡೋದಕ್ಕೆ. ಅಸಲಿಗೆ ಈ ಕಾಂಗ್ರೆಸ್ ಕಟ್ ಭವನ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಮಾಡ್ಕೊಂಡಿದ್ದಾರೆ ಇವರು. ಈ ಟ್ರಸ್ಟ್ ಯಾವ ಕಾಯ್ದೆ ಅಡಿಯಲ್ಲಿ ಮನ್ ಏನು ನೋಂದಣಿ ಆಗಿದೆ ಅನ್ನೋದು ಕೂಡ ಜನರಿಗೆ ಗೊತ್ತಿಲ್ಲ. ಬೇಕಾಬಿಟ್ಟಿಯಾಗಿ ಇವರು ಖರ್ಚು ಮಾಡ್ತಾ ಇದ್ದಾರೆ. ಇನ್ನು Dk Shivakumar ಅವರು, ನಿಮ್ಮ ದುಡ್ಡಲ್ಲೇ ನೀವು ಖರ್ಚು ಮಾಡ್ಬೋದಲ್ರಿ, ಅಷ್ಟು ಸಾವಿರಾರು ಕೋಟಿ ಇದೆ ನಿಮಗೆ. ಸೊ ನಿಮ್ಮ ಪಕ್ಷಕ್ಕೂ ಏನು ಕಡಿಮೆ ದುಡ್ಡಿದೆಯಾ Karnataka Congress ಲ್ಲಿ? ಆ ದುಡ್ಡಲ್ಲಿ ನೀವು ಭವನನಾದರೂ ನಿರ್ಮಾಣ ಮಾಡ್ಕೊಳ್ಳಿ, ಇನ್ನೇನಾದರೂ ಮಾಡ್ಕೊಳ್ಳಿ, ಬೇರೆ ಯಾವುದೋ ಒಂದು ಜಾಗವನ್ನು ಪರ್ಚೇಸ್ ಮಾಡಿ ಅಲ್ಲಿ ನೀವು ನಿರ್ಮಾಣ ಮಾಡ್ಕೊಳ್ಳಿ. ಇನ್ನೊಂದು ಇನ್ನೊಂದು ಕಡೆ ಮೂವತ್ತು ವರ್ಷಕ್ಕೆ ಗುತ್ತಿಗೆ ಕೇಳಿದ್ದಾರಂತೆ. ಆ ಸರ್ಕಾರಿ ಜಾಗವನ್ನು ಗುತ್ತಿಗೆ ಪಡೆಯೋದಕ್ಕೆ ಅದಕ್ಕಾದಂತಹ ಒಂದು ರೀತಿ ನಿಯಮ ಅವೆಲ್ಲವೂ ಕೂಡ ಇದೆ. ಅವ್ಯಾವನ್ನು ಇವರು ಮಾಡ್ತಾ ಇಲ್ಲ. ಬೇಕಾದರೆ ಇವ್ರು ದುಡ್ಡಲ್ಲಿ ಮಾಡ್ಕೊಳ್ಳಿ. ಇವ್ರ ಪಕ್ಷದಲ್ಲಿರೋರು ಎಲ್ಲರೂ ಕೂಡ ಕೋಟಿ ಕೋಟಿ ಆಸ್ತಿ ಸಂಪಾದನೆ ಮಾಡಿ ಇಟ್ಕೊಂಡಿದ್ದಾರಲ್ಲ, ಎಲ್ರಿಗೂ ಆ ದುಡ್ಡು ತೆಗಿಯೋಕೆ ಹೇಳ್ರಿ. ಆ ದುಡ್ಡು ತೆಗೆದು ಇವರು ಕಾಂಗ್ರೆಸ್ ಭವನನಾದರೂ ನಿರ್ಮಾಣ ಮಾಡಲಿ, ಇಲ್ಲ ಇನ್ನೊಂದು ಏನಾದರೂ ಮಾಡ್ಕೊಳ್ಳಿ, ಅಥವಾ ಹೋಟೆಲ್ ಆದರೂ ಕಟ್ಟಿಸ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ. ಆದರೆ ಜನರ ದುಡ್ಡು ಜನರ ಜಾಗದಲ್ಲಿ ಯಾಕೆ? ಈಗ ಇದು ಹೊರಗಡೆ ಬಂದಿದೆ ಗೆಳೆಯರೆ. ಇನ್ನು ಈ ವಿಚಾರವಾಗಿ ಜನರಿಗೆ ಮಾಹಿತಿಯನ್ನು ಕೊಡಬೇಕಾಗಿದ್ದಂತಹ ಮತ್ತು ಈ ವಿಚಾರವನ್ನು ತೀವ್ರವಾಗಿ ಖಂಡಿಸಬೇಕಾಗಿದ್ದಂತಹ Karnataka B J P silent ಆಗಿದೆ ಗೆಳೆಯರೆ. Karnataka ಬಿ ಜೆ ಪಿ ಬಗ್ಗೆ ಎಷ್ಟು ಉಗಿದ್ರೂ ಕಡಿಮೆನೆ. ಯಾಕೆಂದರೆ ಇವರು ಒಂದು ಅಡ್ಜಸ್ಟ್ಮೆಂಟ್ ರಾಜಕೀಯ ಅಷ್ಟರ ಮಟ್ಟಿಗೆ ಇವರಿಗಿದೆ. ಏನು ಅಂದರೆ ಅಲ್ಲಿ ಏನಾದರೂ ಆದರೆ ನಮಗೆ ಆ ದುಡ್ಡಲ್ಲಿ ಬರುವಂಥ ಶೇರ್ ಕಡಿಮೆ ಆಗುತ್ತೋ ಏನು ಅಂತ ಇವರು ಮಾಡೋಕೆ ಹೊರಟಿದಾರಲ್ಲ. At least Karnataka B J P ಇದ್ರ ಬಗ್ಗೆ ಪ್ರೊಟೆಸ್ಟ್ ಆದರೂ ಮಾಡಬೇಕು, ಇದನ್ನು ಜನರ ಗಮನಕ್ಕೆ ತರಬೇಕು. ಅದನ್ನಾದರೂ Karnataka ಬಿ ಜೆ ಪಿ ಮಾಡಬೇಕಾಗಿತ್ತು. ಆದರೆ Karnataka ಬಿ ಜೆ ಪಿ ಮಾತ್ರ ಇದಕ್ಕೂ ನನಗೂ ಸಂಬಂಧ ಇಲ್ಲ, ಅದು ಜನರ ದುಡ್ಡು ಕಾಂಗ್ರೆಸ್ ತಗೊಂಡಿದೆ, ನಮಗೆ ಯಾಕೆ ಅನ್ನುವ ಲೆಕ್ಕಾಚಾರದಲ್ಲಿ Karnataka ಬಿ ಜೆ ಪಿ ಇದೆ. ಏನು ದುರಂತ ರೀ ನಮ್ಮ ರಾಜ್ಯದ್ದು. ಈ ರಾಜಕಾರಣಿಗಳು ಈ ರೀತಿಯಾಗಿ ಆಟ ಆಡ್ತಾ ಇದ್ದಾರೆ, ಅದನ್ನು ಏನೋ ಒಂದು ಆಡಳಿತ ಪಕ್ಷ ಈ ರೀತಿಯಾಗಿ ಆಟ ಆಡ್ತಾ ಇದೆ, ಅದನ್ನು ವಿರೋಧ ಮಾಡಬೇಕಾಗಿರುವಂಥ ವಿರೋಧ ಪಕ್ಷ ಕೈ ಕಟ್ಕೊಂಡು ಕುಳಿತಿದೆ. ನಿಜಕ್ಕೂ ಕೂಡ ಇದು Karnataka ಕ್ಕೆ ಒಂದು ದೌರ್ಭಾಗ್ಯ. ಎಲ್ಲರೂ ಏನೋ ಅದು ಪಾಪ ಹಿಂದುಳಿದ ವರ್ಗದವರ ಸ್ಮಶಾನದ ಜಾಗ ಕಬಳಿಸಿದ್ರು, ಅಲ್ಲಿರುವಂತಹ ಹಾಸ್ಟೆಲ್ ಆಗಬೇಕಿದ್ದಂತಹ ಜಾಗವನ್ನು ಕಬಳಿಸಿದ್ರು, ಆನಂತರ ಪಂಚಾಯಿತಿ ಜಾಗವನ್ನು ಇವರು ಬಿಟ್ಟಿಲ್ಲ ಅಂದರೆ ಇವ್ರು ಯಾವುದ್ರಲ್ಲೂ ಹೊಡಿಬೇಕು ನೀವೇ ಹೇಳಿ. ಅಷ್ಟರ ಮಟ್ಟಿಗೆ ಕೋಪ ಬರ್ತಾ ಇದೆ ಗೆಳೆಯರೆ. ಇನ್ನು ಇದು ಯಾವ ಹಂತಕ್ಕೆ ಹೋಗುತ್ತೆ ನೋಡಬೇಕು. ಸದ್ಯಕ್ಕೆ ಈ ಕೇಸ್ ಕೋರ್ಟ್ನಲ್ಲಿದೆ. ಜಡ್ಜ್ಗಳು ಇವರಿಗೆ ಛೀಮಾರಿ ಹಾಕಿ ಅಲ್ಲಿ ಏನಾದರೂ ಕಟ್ಟಡ ಆ ಥರದ್ದು ಏನಾದರೂ ನಿರ್ಮಾಣ ಆಗಿದ್ದರೆ ಅದನ್ನು ನೆಲಸಮ ಮಾಡಬೇಕು. ಏನು ಅಂದ್ಕೊಂಡಿದ್ದಾರೆ ಇವರು ಜನರ ದುಡ್ಡು ಅಂದರೆ? ಇದು ಗೆಳೆಯರೆ ಕಾಂಗ್ರೆಸ್ನ ಮತ್ತೊಂದು ಸ್ಕ್ಯಾಮ್. ಗೆಳೆಯರೆ, ಮುಂದಿನ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ Karnataka.